ಬಂತು ಸ್ವಾತಂತ್ರ್ಯ ಬಂತು ಬಿಡುಗಡೆಯು ಬಂತು ಸೊಗದ ಹೊನಲು ಬಂತು ಆನಂದ ಬಂತು ಸೌಭಾಗ್ಯ ಬಂತು ದೇವ ಮಹಲು. ಬಂತು ಸ್ವಾತಂತ್ರ್ಯ ಬಂತು ಬಿಡುಗಡೆಯು ಬಂತು ಸೊಗದ ಹೊನಲು ಬಂತು ಆನಂದ ಬಂತು ಸೌಭಾಗ್ಯ ಬಂತು ದೇವ ಮಹಲು. ತಾಯ ನೆಲವನು ನಮ್ಮದಾಗಿಸಲು ಗೈದ ಚಳುವಳಿಗಳೆಷ್ಟೋ ಗಾಯದಲ್ಲಿ ಬರೆಯೆಳೆದ ದುಷ್ಟರನು ಸದೆಬಡಿದ ಸುಜನರೆಷ್ಟೋ. ತಾಯ ನೆಲವನು ನಮ್ಮದಾಗಿಸಲು ಗೈದ ಚಳುವಳಿಗಳೆಷ್ಟೋ ಗಾಯದಲ್ಲಿ ಬರೆಯೆಳೆದ ದುಷ್ಟರನು ಸದೆಬಡಿದ ಸುಜನರೆಷ್ಟೋ. ಬಂತು ಸ್ವಾತಂತ್ರ್ಯ ಬಂತು ಬಿಡುಗಡೆಯು ಬಂತು ಸೊಗದ ಹೊನಲು ಬಂತು ಆನಂದ ಬಂತು ಸೌಭಾಗ್ಯ ಬಂತು ದೇವ ಮಹಲು. ಭಾರತವೇ ತಾಯ್ನಾಡು ನಾವು ಜನಿಸಿದ ಮಣ್ಣು ನಮ್ಮನುದ್ಧರಿಪ ಚೆಲುವ ದೇವಭೂಮಿ. ಭಾರತೀಯ ಮಡಿಲಲ್ಲಿ ಬಾಳಿ ಬದುಕುವ ನಮಗೆ ಗುರಿ ತೋರಿ ನಡೆಸುವ ಕರ್ಮಭೂಮಿ. ಭಾರತವೇ ತಾಯ್ನಾಡು ನಾವು ಜನಿಸಿದ ಮಣ್ಣು ನಮ್ಮನುದ್ಧರಿಪ ಚೆಲುವ ದೇವಭೂಮಿ. ಭಾರತೀಯ ಮಡಿಲಲ್ಲಿ ಬಾಳಿ ಬದುಕುವ ನಮಗೆ ಗುರಿ ತೋರಿ ನಡೆಸುವ ಕರ್ಮಭೂಮಿ. ಬಂತು ಸ್ವಾತಂತ್ರ್ಯ ಬಂತು ಬಿಡುಗಡೆಯು ಬಂತು ಸೊಗದ ಹೊನಲು ಬಂತು ಆನಂದ ಬಂತು ಸೌಭಾಗ್ಯ ಬಂತು ದೇವ ಮಹಲು. ಸ್ವಾತಂತ್ರ್ಯದಾಗಸದಿ ಮೂಡಿರುವ ದಿನಮಣಿಯು ಪರತಂತ್ರ ರಕ್ಕಸನ ದಹಿಸಿರುವನು. ಸ್ವಾವಲಂಬಿಗಳಾಗಿ ದುಡಿಯುತ್ತ ಬದುಕಿದರೆ ಪರಮಾತ್ಮ ಕೈ ಬಿಡದೆ ಪೊರೆಯುತಿಹನು. ಸ್ವಾತಂತ್ರ್ಯದಾಗಸದಿ ಮೂಡಿರುವ ದಿನಮಣಿಯು ಪರತಂತ್ರ ರಕ್ಕಸನ ದಹಿಸಿರುವನು. ಸ್ವಾವಲಂಬಿಗಳಾಗಿ ದುಡಿಯುತ್ತ ಬದುಕಿದರೆ ಪರಮಾತ್ಮ ಕೈ ಬಿಡದೆ ಪೊರೆಯುತಿಹನು. ಬಂತು ಸ್ವಾತಂತ್ರ್ಯ ಬಂತು ಬಿಡುಗಡೆಯು ಬಂತು ಸೊಗದ ಹೊನಲು ಬಂತು ಆನಂದ ಬಂತು ಸೌಭಾಗ್ಯ ಬಂತು ದೇವ ಮಹಲು. ಏರುತ್ತಿದೆ ಬಾವುಟವು ಹಾರುತ್ತಿದೆ ಬಾನಿನಲ್ಲಿ ಸಾರುತ್ತಿದೆ ನವಭಾವ ಸಡಗರವನು. ತೋರುತ್ತಿದೆ ಹೊಸ ಬೆಳಕು ಭಾರತೀಯ ಹಣೆಯಲ್ಲಿ ಬೀರುತ್ತಿದೆ ನಮ್ಮೊಳಗೆ ಏಕತೆಯನು. ಏರುತ್ತಿದೆ ಬಾವುಟವು ಹಾರುತ್ತಿದೆ ಬಾನಿನಲ್ಲಿ ಸಾರುತ್ತಿದೆ ನವಭಾವ ಸಡಗರವನು.
ತೋರುತಿದೆ ಹೊಸ ಬೆಳಕು ಭಾರತೀಯ ಹಣೆಯಲ್ಲಿ ಬೀರುತಿದೆ ನಮ್ಮೊಳಗೆ ಏಕತೆಯನು. ಬಂತು ಸ್ವಾತಂತ್ರ್ಯ ಬಂತು ಬಿಡುಗಡೆಯು ಬಂತು ಸೊಗದ ಹೊನಲು. ಬಂತು ಆನಂದ ಬಂತು ಸೌಭಾಗ್ಯ ಬಂತು ದೇವ ಮಹಲು. ಬಂತು ಅಗೋಸ್ತು 15 ನಮಗಿಂದು ತಂತು ಸಂಭ್ರಮದ ಮೋಕಳೀಕು. ಸಂತ ಗಾಂಧಿಗೆ ನಮಿಸುತ್ತ ನಾವಿಂದು ಮುಂತು ಗುರಿಯೆಡೆಗೆ ಸಾಗಬೇಕು. ಬಂತು ಅಗೋಸ್ತು 15 ನಮಗಿಂದು ತಂತು ಸಂಭ್ರಮದ ಮೋಕಳೀಕು. ಸಂತ ಗಾಂಧಿಗೆ ನಮಿಸುತ್ತ ನಾವಿಂದು ಮುಂತು ಗುರಿಯೆಡೆಗೆ ಸಾಗಬೇಕು. ಬಂತು ಸ್ವಾತಂತ್ರ್ಯ ಬಂತು ಬಿಡುಗಡೆಯು ಬಂತು ಸೊಗದ ಹೊನಲು. ಬಂತು ಆನಂದ ಬಂತು ಸೌಭಾಗ್ಯ ಬಂತು ದೇವಮಹಲು. ಸುವರ್ಣ ರಜತಗಳ ಸಂಭ್ರಮವು ಜತೆಗೂಡಿ ಬಂತು ಅಮೃತದ ಮಹೋತ್ಸವವು ಇಂದು. ಬನ್ನಿ ಭಾರತೀಯರೇ ವಂದಿಸಿರಿ ಗುಡಿಯನ್ನು ಹಾರಿಸುತ್ತ ದಿಗಂತದೆಡೆಗೆ ತೋರಿ ದೇಶಭಕ್ತಿ. ಸುವರ್ಣ ರಜತಗಳ ಸಂಭ್ರಮವು ಜತೆಗೂಡಿ ಬಂತು ಅಮೃತದ ಮಹೋತ್ಸವವು ಇಂದು. ಬನ್ನಿ ಭಾರತೀಯರೇ ವಂದಿಸಿರಿ ಗುಡಿಯನ್ನು ಹಾರಿಸುತ್ತ ದಿಗಂತದೆಡೆಗೆ ತೋರಿ ದೇಶಭಕ್ತಿ. ಬನ್ನಿ ಭಾರತೀಯರೇ ವಂದಿಸಿರಿ ಗುಡಿಯನ್ನು ಹಾರಿಸುತ್ತ ದಿಗಂತದೆಡೆಗೆ ತೋರಿ ದೇಶಭಕ್ತಿ. ಬಂತು ಸ್ವಾತಂತ್ರ್ಯ ಬಂತು ಬಿಡುಗಡೆಯು ಬಂತು ಸೊಗದ ಹೊನಲು. ಬಂತು ಆನಂದ ಬಂತು ಸೌಭಾಗ್ಯ ಬಂತು ದೇವಮಹಲು. ತಾಯ ನೆಲವನು ನಮ್ಮದಾಗಿಸಲು ಗೈದ ಚಳುವಳಿಗಳೆಷ್ಟೋ. ಗಾಯದಲ್ಲಿ ಬರೆ ಎಳೆದ ದುಷ್ಟರನು ಸದೆಬಡಿದ ಸುಜನರೆಷ್ಟೋ. ಬಂತು ಸ್ವಾತಂತ್ರ್ಯ ಬಂತು ಬಿಡುಗಡೆಯು ಬಂತು ಸೊಗದ ಹೊನಲು. ಬಂತು ಆನಂದ ಬಂತು ಸೌಭಾಗ್ಯ ಬಂತು ದೇವಮಹಲು. ಬಂತು ಸ್ವಾತಂತ್ರ್ಯ ಬಂತು ಬಿಡುಗಡೆಯು ಬಂತು ಸೊಗದ ಹೊನಲು. ಬಂತು ಸ್ವಾತಂತ್ರ್ಯ ಬಂತು ಬಿಡುಗಡೆಯು ಬಂತು ಸೊಗದ ಹೊನಲು. ಬಂತು ಸ್ವಾತಂತ್ರ್ಯ ಬಂತು ಬಿಡುಗಡೆಯು ಬಂತು ಸೊಗದ ಹೊನಲು. ಬಂತು ಸೊಗದ ಹೊನಲು. ಬಂತು ಸೊಗದ ಹೊನಲು.